ನಾಲ್ಕು ವರ್ಷದ ಪುಟ್ಟ ಪೋರ ಸುಲಲಿತವಾಗಿ ಭಗವದ್ಗೀತೆಯ ಸಾಲುಗಳನ್ನು ಪಠಿಸುವ ಮೂಲಕ ಗುರುಗಳನ್ನೇ ಅಚ್ಚರಿಗೊಳಿಸಿದ್ದ. ಅಷ್ಟೇ ಅಲ್ಲ, ಕಣ್ಮುಚ್ಚಿ ಧ್ಯಾನ ಮಾಡುತ್ತಾ ಇಡೀ ಜಗತ್ತೇ ನನ್ನ ಕುಟುಂಬ ಅಂತ ಹೇಳಿ ತನ್ನ ಪೋಷಕರನ್ನೂ ಚಕಿತಗೊಳಿಸಿದ್ದ. ಬಾಲ್ಯದಲ್ಲಿದ್ದಾಗಲೇ ಆಧ್ಯಾತ್ಮಿಕವಾಗಿ ಎಲ್ಲರನ್ನೂ ಅಚ್ಚರಿಗೊಳಿಸಿದ್ದ ಆ ಬಾಲಕ ಬೇರ್ಯಾರೂ ಅಲ್ಲ, ಶ್ರೀ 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 ರವಿಶಂಕರ್ ಗುರೂಜಿ. ರವಿಶಂಕರ್ ಗುರೂಜಿ ತಮ್ಮ ಶಿಕ್ಷಣ ಮುಗಿಸಿದ ನಂತರ ಪ್ರಾಚೀನ ಆಧ್ಯಾತ್ಮವನ್ನ ಜಗತ್ತಿನೆಲ್ಲೆಡೆ ಪಸರಿಸಲು ಹೊರಟು ಬಿಟ್ರು. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಹತ್ತು ದಿನಗಳ ಕಾಲ ಮೌನವ್ರತದಲ್ಲಿದ್ದ ಅವರಿಗೆ ಸುದರ್ಶನ ಕ್ರಿಯೆ ಗೋಚರಿಸಿತು. ಮುಂದೆ ಈ ಸುದರ್ಶನ ಬಲದಿಂದಲೇ ಜ್ಞಾನವನ್ನ ಹಂಚಲು ಪ್ರಪಂಚ ಪರ್ಯಟನೆ ಹೊರಟ ಗುರುದೇವರಿಂದ ಆರಂಭವಾದ ಮಹಾಸಂಸ್ಥೆಯೇ the art of living. Ravishankar Guruji ನಿರ್ಮಿಸಿರುವ ಐವತ್ತೇಳು ಕಾರ್ಯಕ್ರಮಗಳನ್ನು ಸುಮಾರು ನೂರ ಎಂಬತ್ತು ದೇಶಗಳಲ್ಲಿ ಮೂವತ್ತೈದು ಸಾವಿರ ಶಿಕ್ಷಕರು ಕೋಟ್ಯಾಂತರ ಜನರಿಗೆ ಬೋಧಿಸುತ್ತಾ ಮನಪರಿವರ್ತನೆ ಮಾಡುವಂತ ಕೆಲಸ ಮಾಡ್ತಿದ್ದಾರೆ. ಜಗತ್ತಿನೆಲ್ಲೆಡೆ ಗುರುದೇವ್ ಅವರಿಂದ ಪ್ರೇರಿತಗೊಂಡ ಲಕ್ಷಾಂತರ ಸ್ವಯಂ ಸೇವಕರು ಸಮಾಜದಲ್ಲಿ ಗಮನಾರ್ಹ ಬದಲಾವಣೆ ತರ್ತಿದ್ದಾರೆ. ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡೋದರ ಜೊತೆಗೆ ಕೈದಿಗಳು, ಮದ್ಯವ್ಯಸನಿಗಳು, ನಕ್ಸಲೈಟ್ಗಳಲ್ಲೂ ಮನಪರಿವರ್ತನಾ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಇಷ್ಟೇ ಅಲ್ಲ, ನೈಸರ್ಗಿಕ ಕೃಷಿ ಯೋಜನೆ, ಗಿಡಮರಗಳನ್ನು ಬೆಳೆಸೋದು, ನದಿಗಳನ್ನು ಪುನಶ್ಚೇತನಗೊಳಿಸುವಂತ ಅಭಿಯಾನಗಳ ಜೊತೆಗೆ ಯುದ್ಧವೇ ನಮ್ಮ ಗುರಿ ಅಂತ ನಂಬಿಕೊಂಡ ದೇಶಗಳ ಮಧ್ಯೆ ಶಾಂತಿ ನೆಲೆಸುವಂತೆ ಮಾಡಿರೋದು ಗುರುದೇವ್ ರವಿಶಂಕರ್ ಗುರೂಜಿಯವರ ಬಹುಮುಖ್ಯ ಸಾಧನೆ. ಇವರ ಶಾಂತಿ ಮಂತ್ರಕ್ಕೆ ಮನಸೋತು ಜಾಗತಿಕ ಮಟ್ಟದಲ್ಲಿ ಹಲವಾರು ರಾಷ್ಟ್ರಗಳು ಅತ್ಯುನ್ನತ ಪ್ರಶಸ್ತಿ ನೀಡಿ ಗೌರವಿಸಿವೆ. ಶಾಂತಿ ಮತ್ತು ಯೋಗದಿಂದಲೇ ಜಗತ್ತನ್ನ ಗೆದ್ದ ರವಿಶಂಕರ್ ಗುರೂಜಿ ಅವರಿಗೆ ಟಿವಿ ನೈನ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಜೀವಮಾನ ಶ್ರೇಷ್ಠ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.